ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಇ ಪಿ ಎಫ್ ಒ ನೌಕರರೇ, ಆದಾಯ ತೆರಿಗೆದಾರರೇ, ಅಂಗನವಾಡಿ ಕಾರ್ಯಕರ್ತೆಯರೇ, ಕಾರ್ಮಿಕ ವರ್ಗದವರೇ, ಕೇಂದ್ರ ಬಜೆಟ್, ನರೇಂದ್ರ ಮೋದಿರವರ ನೇತೃತ್ವದ ಕೇಂದ್ರ ಬಜೆಟ್ನಲ್ಲಿ ನಿಮಗೆಲ್ಲ ಏನೇನು ಸಿಕ್ಕಿದೆ, ಏನು ಸಿಕ್ಕಿಲ್ಲ, ನಿಮ್ಮ ನಿರೀಕ್ಷೆಗಳು ಈಡೇರಿದೆಯಾ? ಇ ಪಿ ಎಫ್ ಒ ನೌಕರರ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿದೆಯಾ? ಇ ಪಿ ಎಫ್ ಒ ನೌಕರರಿಗೆ ಸಿಕ್ಕಂಥ ಲಾಭಗಳು ಏನು? ಕೇಂದ್ರ ಸರ್ಕಾರಿ ಬಜೆಟ್ನಲ್ಲಿ ಸರ್ಕಾರಿ ನೌಕರರು, ನಿವೃತ್ತರು, ಪಿಂಚಣಿದಾರರು ಯಾವೆಲ್ಲ ನಿರೀಕ್ಷೆಗಳನ್ನು ಇಟ್ಕೊಂಡಿದ್ರು, ಬಜೆಟ್ನಲ್ಲಿ ಸಿಕ್ಕಿರೋದು ಏನು? ಇದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡ್ತೀನಿ. ನಿಮಗೆಲ್ಲರಿಗೂ ತುಂಬ ಉಪಯುಕ್ತವಾದ, ತುಂಬ ಲಾಭಕರವಾದ ಮಾಹಿತಿ ಅಂತಲೇ ಹೇಳ್ಬೋದು. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಿ, ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ಲಾಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನರೇಂದ್ರ ಮೋದಿರವರ ನೇತೃತ್ವದ ಮೂರನೇ ತ್ರೀ ಪಾಯಿಂಟ್ ಓ ಮೂರನೇ ಅವಧಿಯಲ್ಲಿ ಪೂರ್ಣ ಪ್ರಮಾಣದ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಈ ಪೂರ್ಣ ಪ್ರಮಾಣದ ಬಜೆಟನ್ನು ಕೇಂದ್ರ ಹಣಕಾಸು ಸಚಿವರಾದ ಶ್ರೀಮತಿ Nirmala sitaraman ಅವರು ಮಂಡನೆ ಮಾಡಿದರು. ಈ ಬಜೆಟ್ ಮಂಡನೆ ಮಾಡೋದಕ್ಕಿಂತ ಮುಂಚಿತವಾಗಿ ಬಜೆಟ್ನಲ್ಲಿ ನಮಗೆ ಏನೇನು ಸಿಹಿ ಸುದ್ದಿಗಳಿದೆ, ಏನೇನು ಬೇಡಿಕೆಗಳಿದೆ ಅಂತ ಹೇಳಿ ನಿರೀಕ್ಷೆಯನ್ನು ಸರ್ಕಾರಿ ನೌಕರರು, ನಿವೃತ್ತ ನೌಕರರು ನಿರೀಕ್ಷೆಯನ್ನು ಇಟ್ಕೊಂಡಿದ್ರು. ಆ ನಿರೀಕ್ಷೆಗಳೆಲ್ಲ ಫಲ ಕೊಟ್ಟಿದೆಯಾ? ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಏನು ಸಿಕ್ಕಿದೆ? ಕೇಂದ್ರ ಸರ್ಕಾರ ಈಗಾಗಲೇ ಘೋಷಣೆ ಮಾಡಿದಂತೆ ಕೇಂದ್ರ ಸರ್ಕಾರಿ ನೌಕರರಿಗೆ ಹಾಗೂ ಪಿಂಚಣಿದಾರರಿಗೆ ಎಂಟನೇ ವೇತನ ಆಯೋಗವನ್ನು ರಚನೆ ಮಾಡುವುದಾಗಿ ಭರವಸೆಯನ್ನು ಕೊಟ್ಟಿದೆ. ಅದು ಇಂಪ್ಲಿಮೆಂಟ್ ಕೂಡ ಆಗತ್ತೆ. ಎರಡು ಸಾವಿರದ ಇಪ್ಪತ್ತಾರರ ವೇಳೆಗೆ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ನೌಕರರು, ಪಿಂಚಣಿದಾರರ ಸಂಬಳ ಪಿಂಚಣಿಯಲ್ಲಿ ಭಾರಿ ಪ್ರಮಾಣದ ಹೆಚ್ಚಳ ಆಗತ್ತೆ. ಅದ್ರ ಜೊತೆ ಇತರೆ ಸೌಲಭ್ಯಗಳು ಹೆಚ್ಚಳ ಆಗತ್ತೆ. ಅದಕ್ಕಾಗಿ ಕೇಂದ್ರ ಬಜೆಟ್ನಲ್ಲಿ ಅನುದಾನ ಕೂಡ ಇದೆ. ಅದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಇಂಪ್ಲಿಮೆಂಟ್ ಆಗೋದ್ರಿಂದ ಈ ವರ್ಷ ಎಂಟನೇ ವೇತನ ಆಯೋಗ ಫಾರ್ಮೇಷನ್ ಆಗಿ ಅದರ ವರದಿ ಇನ್ನೊಂದು ವರ್ಷದಲ್ಲಿ ಬಂದಾಗ ನಿಮಗೆ ಸಿಗತ್ತೆ. ಪ್ರಮುಖ ಬೇಡಿಕೆ ಏನಂದರೆ, ಕರೋನಾ ಕಾಲದಲ್ಲಿ ಬಾಕಿ ಇದ್ದಂಥ ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರ ಹದಿನೆಂಟು ತಿಂಗಳ ಬಾಕಿ ಇರುವಂಥ ಡಿ ಎ ಬಗ್ಗೆ ಬಹಳಷ್ಟು ನಿರೀಕ್ಷೆಗಳನ್ನು ಇಟ್ಕೊಂಡಿದ್ದು, ಬಟ್ಟು ಅದಕ್ಕೆ ನಿರಾಸೆ ಕಾದಿದೆ. ಹದಿನೆಂಟು ತಿಂಗಳ ಡಿ ಎ ಕೊಡುವ ಬಗ್ಗೆ ಕೇಂದ್ರ ಸರ್ಕಾರ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ಇದು ತುಂಬ ನಿರಾಶಾದಾಯಕ ಅಂತಲೇ ಹೇಳ್ಬೋದು. ಜೊತೆಯಲ್ಲಿ ಎನ್ ಪಿ ಎಸ್ ಎಂಬ ಭೂತವನ್ನು ರದ್ದುಪಡಿಸಿ ಒ ಪಿ ಎಸ್ ಅನ್ನು ಜಾರಿ ಮಾಡಬೇಕು ಅಂತ ಹೇಳಿ ಬೇಡಿಕೆಯನ್ನು ನೌಕರರು ಇಟ್ಕೊಂಡಿದ್ರು. ಆದರೆ ಕೇಂದ್ರ ಸರ್ಕಾರ ಎನ್ ಪಿ ಎಸ್ ಅನ್ನು ರದ್ದುಪಡಿಸಿ ಒ ಪಿ ಎಸ್ ಮಾಡಿಲ್ಲ. ಎನ್ ಪಿ ಎಸ್ ಬದಲಾಗಿ ಯುನಿಫೈಡ್ ಪೆನ್ಷನ್ ಸ್ಕೀಮನ್ನು ಘೋಷಣೆ ಮಾಡಿದೆ. ಯುನಿಫೈಡ್ ಪೆನ್ಷನ್ ಸ್ಕೀಮ್ ಬಗ್ಗೆ ಸರ್ಕಾರಿ ನೌಕರರಲ್ಲಿ ಗೊಂದಲ ಇದೆ. ಕೆಲವೊಂದು ಸರ್ಕಾರಿ ನೌಕರರು ಕಡಾಖಂಡಿತವಾಗಿ ಯುನಿಫೈಡ್ ಪೆನ್ಷನ್ ಪ್ಲಾನನ್ನು ನಿರಾಕರಿಸಿ ನಮ್ಮ ಹಕ್ಕು ಒ ಪಿ ಎಸ್ ಆಗಬೇಕು ಅಂತ ಕೇಳ್ಕೊಂಡಿದ್ರು. ಅದ್ರ ಜೊತೆಯಲ್ಲಿ ಇ ಪಿ ಎಫ್ ಒ ನೌಕರರು, ಇಡೀ ದೇಶದಲ್ಲಿ ಅತಿ ಹೆಚ್ಚು ನೌಕರರು ಇರುವಂಥ ಇ ಪಿ ಎಫ್ ಒ ನೌಕರರಿಗೂ ಕೂಡ ನಿರಾಸೆ ತುಂಬ ಆಗಿದೆ. ಹೈಯರ್ ಪೆನ್ಷನ್ ಪ್ಲಾನ್ ಇಂಪ್ಲಿಮೆಂಟ್ ಬಗ್ಗೆ ಸದ್ಯದೊಳಗೆ ಅಧಿಕೃತ ಆದೇಶ ಬರುತ್ತೆ ಅನ್ನೋ ಒಂದು ಮಾಹಿತಿ ಬಂದಿದೆ. ಎಲ್ಲ ಸಂಬಳದ ವಿವರಗಳನ್ನು ಉದ್ಯೋಗದಾತ ಸಂಸ್ಥೆಗಳು ಅಪ್ಲೋಡ್ ಮಾಡಿದ ನಂತರ E P F O higher pension plan implement ಆಗುತ್ತೆ. ಆದರೆ ಕನಿಷ್ಠ ಪಿಂಚಣಿ ಹೆಚ್ಚಳದ ಬಗ್ಗೆ ನೌಕರರು ಭಾರೀ ನಿರೀಕ್ಷೆಯನ್ನು ಇಟ್ಕೊಂಡಿದ್ರು. ಆದರೆ ಕನಿಷ್ಠ ಪಿಂಚಣಿ ಹೆಚ್ಚಳದ ಬಗ್ಗೆ ಬಜೆಟ್ನಲ್ಲಿ ಯಾವುದೇ ಉಲ್ಲೇಖಗಳು ಇಲ್ಲ. ಆದರೆ ಕೇಂದ್ರ ಸರ್ಕಾರ ಈ ಹಿಂದೆ ಹೇಳಿದ ಹಾಗೆ ಕನಿಷ್ಠ ಪಿಂಚಣಿಯನ್ನು ಒಂದು ಸಾವಿರದಿಂದ ಎರಡು ಸಾವಿರಕ್ಕೆ ಹೆಚ್ಚಳ ಮಾಡ್ತೀವಿ ಅಂತ ಹೇಳಿದರು. ಅದು ಒಂದು ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಇನ್ನು ಕಾರ್ಮಿಕ ವರ್ಗದಲ್ಲಿ ಗಿರ್ಗ್ ಕಾರ್ ಕಾರ್ಮಿಕರು ಯಾರಿದ್ದಾರೆ ಅವರಿಗೆ ಪ್ರಧಾನಮಂತ್ರಿ ಆಯುಷ್ಮಾನ್ ಭಾರತವನ್ನು ಮಾಡ್ಕೊಳ್ಳೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ನೌಕರರು ಹಾಗೂ ನಿವೃತ್ತ ನೌಕರರು, ಪಿಂಚಣಿದಾರರು, ಇ ಪಿ ಎಫ್ ಒ ನೌಕರರು, ಎಲ್ಲ ನೌಕರರಿಗೆ, ತೆರಿಗೆದಾರರಿಗೆ ನಿಜವಾಗಲೂ ಸಿಹಿ ಸುದ್ದಿ ಸಿಕ್ಕಿರೋದು ಅಂದರೆ income tax ವಿಚಾರದಲ್ಲಿ. ಇನ್ಕಮ್ ಟ್ಯಾಕ್ಸಲ್ಲಿ ನಾವು ನಿರೀಕ್ಷೆ ಮಾಡಿದ್ದು ಹತ್ತು ಲಕ್ಷದವರೆಗೆ ಯಾವುದೇ ತೆರಿಗೆ ಇಲ್ಲ ಅಂತ. ಆದರೆ ನಮ್ಮ ನಿರೀಕ್ಷೆಗೂ ಮೀರಿ ಕೇಂದ್ರ ಸರ್ಕಾರ ಹನ್ನೆರಡು ಲಕ್ಷದವರೆಗೆ ಯಾವುದೇ ಟ್ಯಾಕ್ಸ್ ಇಲ್ಲ ಅಂತ ಹೇಳಿರೋದು ಬಂಪರ್ ಗಿಫ್ಟ್ ಅಂತಲೇ ಹೇಳ್ಬೋದು. ಇಲ್ಲಿ ಒಂದು ಪಟ್ಟಿಯನ್ನು ಕೊಟ್ಟಿದ್ದೀನಿ, ನೋಡ್ಬೋದು. ಒಂದರಿಂದ ನಾಲ್ಕು ಲಕ್ಷದವರೆಗೆ ಯಾವುದೇ ಟ್ಯಾಕ್ಸ್ ಇಲ್ಲ. ನಾಲ್ಕು ಲಕ್ಷದಿಂದ ಎಂಟು ಲಕ್ಷದವರೆಗೆ ಫೈವ್ ಪರ್ಸೆಂಟು ಟ್ಯಾಕ್ಸ್ ಅಂತ ಹೇಳಿದ್ದಾರೆ. ಎಂಟು ಲಕ್ಷದಿಂದ ಹನ್ನೆರಡು ಲಕ್ಷದವರೆಗೂ ಟೆನ್ ಪರ್ಸೆಂಟು ಟ್ಯಾಕ್ಸ್ ಅಂತ ಇದ್ದಾರೆ. ಟೆನ್ ಪರ್ಸೆಂಟ್ ಇದ್ದರೂ ಕೂಡ ನಿಮ್ಮ ಸ್ಟ್ಯಾಂಡರ್ಡ್ ಡಿಡಕ್ಷನ್ನು ಇರುತ್ತೆ. ಸ್ಟ್ಯಾಂಡರ್ಡ್ ಡಿಡಕ್ಷನ್ನಲ್ಲಿ ಇಷ್ಟು ಅಂತ ರಿಯಾಯಿತಿ ಇರುತ್ತೆ. ನಿಮ್ಮ ಹೌಸಿಂಗ್ ಲೋನು, ಎಜುಕೇಷನ್ ಲೋನು ಎಲ್ಲದರಲ್ಲೂ ರಿಯಾಯಿತಿ ಇರುತ್ತೆ. ಅದನ್ನು ನೀವು ಪಡ್ಕೊಬೋದು. ಹನ್ನೆರಡು ಲಕ್ಷದವರೆಗೆ ಆದಾಯ ಇರೋರು ಸುಮಾರು ಎಂಬತ್ತು ಸಾವಿರದವರೆಗೂ ಲಾಭ ಪಡ್ಕೊಬೋದು. ಹದಿನಾರು ಲಕ್ಷ ಲಾಭ ಇರೋ ಇರೋರಿಗೆ ಐವತ್ತು ಸಾವಿರ ರೂಪಾಯಿವರೆಗೂ ಲಾಭಾಂಶ ಇದೆ. ಇಪ್ಪತ್ತು ಲಕ್ಷ ಇರೋರಿಗೆ ತೊಂಬತ್ತು ಸಾವಿರ ರೂಪಾಯಿವರೆಗೂ ಲಾಭಾಂಶ ಇದೆ.
ಅದೇ ಇಪ್ಪತ್ತು ಲಕ್ಷದ ಮೇಲ್ಪಟ್ಟವರಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರದವರೆಗೂ ಲಾಭಾಂಶವನ್ನು ಕೊಡುವಂಥ, ತೆರಿಗೆ ಲಾಭ ಸಿಗುವಂಥ ಒಂದು ಒಳ್ಳೆ ಬಜೆಟ್ಟು, ಒಳ್ಳೆ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. income tax ವಿಚಾರದಲ್ಲಿ ಕೇಂದ್ರ ಸರ್ಕಾರ ನಮ್ಮ ನಿರೀಕ್ಷೆಗೂ ಮೀರಿದಂತಹ ಸಿಹಿ ಸುದ್ದಿಯನ್ನು ಕೊಟ್ಟಿದೆ. ಇನ್ಕಮ್ ಟ್ಯಾಕ್ಸಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಟ್ಯಾಕ್ಸ್ಗಳನ್ನು ಬರುತ್ತೆ ಅನ್ನೋದ್ರ ಬಗ್ಗೆ ನಾನು ವಿವರವಾದ ಒಂದು ವಿಡಿಯೋವನ್ನು ಮಾಡಿ ಹಾಕ್ತೀನಿ, ಅದನ್ನು ನೋಡ್ಕೊಬೋದು. ಕೇಂದ್ರ ಬಜೆಟ್, ಮನೆ ನರೇಂದ್ರ ಮೋದಿರವರ ನೇತೃತ್ವದ ಕೇಂದ್ರ ಬಜೆಟ್ನಲ್ಲಿ ನಾವು ನಿರೀಕ್ಷೆ ಮಾಡಿದ್ದಕ್ಕಿಂತ ಕಡಿಮೆ ಸಿಹಿ ಸುದ್ದಿ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಇ ಪಿ ಎಫ್ ಒ ನೌಕರರ ಸಮಸ್ಯೆಗಳಿಗೆ ಬಗೆಹರಿದಿಲ್ಲ, ಕನಿಷ್ಠ ಪಿಂಚಣಿ ಹೆಚ್ಚಳ ಆಗಿಲ್ಲ, ಹೈಯರ್ ಪೆನ್ಷನ್ ಪ್ಲಾನ್ ಹೆಚ್ಚಳ ಆಗಿಲ್ಲ. ಅದಕ್ಕಿಂತ ಮುಖ್ಯವಾಗಿ ನಮಗೆ ಕರೋನಾ ಕಾಲದಲ್ಲಿ ಬಾಕಿ ಇದ್ದಂಥ ಹದಿನೆಂಟು ತಿಂಗಳ ಡಿ ಎ ಕೊಡುವ ಬಗ್ಗೆ ಕೇಂದ್ರ ಸರ್ಕಾರ ತಕ್ಷಣ ಕ್ರಮ ಕೈಗೊಳ್ಳಬೇಕು ಬಜೆಟ್ನ ಮಂಡನೆಯ ಸಮಯದಲ್ಲಿ. ಹಾಗೂ ಬಜೆಟ್ ಆಲ್ರೆಡಿ ಮಂಡನೆ ಆಗಿದೆ, ಈಗ ಚರ್ಚೆ ಸಮಯದಲ್ಲಾದರೂ ಸೇರಿಸ್ಕೊಬೇಕು. ಅಂಗನವಾಡಿ ಕಾರ್ಯಕರ್ತರ ವಿಚಾರದಲ್ಲಿ ಮತ್ತೆ ತಾರತಮ್ಯವನ್ನು ಕೇಂದ್ರ ಸರ್ಕಾರ ಮುಂದುವರಿಸಿದೆ ಅಂತಲೇ ಹೇಳ್ಬೋದು. ಗುಜರಾತ್ ಹೈಕೋರ್ಟ್ ಅಂಗನವಾಡಿ ಕಾರ್ಯಕರ್ತರನ್ನು ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು ಅಂತ ಹೇಳಿ ಆದೇಶವನ್ನು ಕೊಟ್ಟಿತ್ತು. ಕೇಂದ್ರ ಸರ್ಕಾರ ಹಾಗೂ ಗುಜರಾತ್ ಸರ್ಕಾರಕ್ಕೆ ಆದೇಶ ಕೊಟ್ಟಿತ್ತು. ಗುಜರಾತ್ ಸರ್ಕಾರ ಪರಿಶೀಲನೆ ಮಾಡ್ತಾ ಇದೆ, ಆದರೆ ಕೇಂದ್ರ ಸರ್ಕಾರ ಈ ಬಗ್ಗೆ ಕ್ರಮವನ್ನು ಕೈಗೊಂಡಿಲ್ಲ. ತಕ್ಷಣ ಕೇಂದ್ರ ಸರ್ಕಾರ ಅಂಗನವಾಡಿ ಕಾರ್ಯಕರ್ತೆಯರ ಸಮಸ್ಯೆಗಳಿಗೆ ಸ್ಪಂದಿಸಿ ಅಂಗನವಾಡಿ ಕಾರ್ಯಕರ್ತರನ್ನು ಸರ್ಕಾರಿ ನೌಕರರು ಅಂತ ಘೋಷಣೆ ಮಾಡಬೇಕು ಅಂತ ಕೇಳ್ಕೊಂತ ಬಜೆಟ್ನ ಇನ್ನಷ್ಟು ವಿವರಗಳನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ವಿವರವಾಗಿ ಕೊಡ್ತೀನಿ. ಬಜೆಟ್ ಪ್ರತಿ ಸಿಕ್ಕಿದ ನಂತರ ಯಾರ್ಯಾರಿಗೆ ಎಷ್ಟೆಷ್ಟು ಲಾಭಾಂಶ ಆಗಿದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡ್ತೀನಿ ಅಂತ ಹೇಳ್ತಾ ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.